ಹಲೋ ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಈ Swaraj seven double four X T tractor ಬಗ್ಗೆ ಮಾತಾಡ್ತಾ ಇದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ಈ ಟ್ರ್ಯಾಕ್ಟರ್ನ ಒಂದು ಮಾಡೆಲ್ ಬಂದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡೆಲ್ ಆಗಿರುವಂಥದ್ದು. ಹಾಗೆ ಈ ಟ್ರ್ಯಾಕ್ಟರ ರನ್ನಿಂಗ್ ಅವರ್ಸ್ ಮುನ್ನೂರ ನಲವತ್ತು ಗಂಟೆ ಮಾತ್ರ ಓಡಿರುವಂಥದ್ದು. ಹಾಗೆ ಸ್ನೇಹಿತರೆ, ಈ ಟ್ರ್ಯಾಕ್ಟರ್ಗೆ ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ಚು ಈ ಗಾಡಿ ಜೊತೆಗೆ ಬರುವಂಥದ್ದು. ಹಾಗೆ ಈ ಟ್ರ್ಯಾಕ್ಟರ್ನ ಒಂದು ಎಚ್ ಪಿ ಬಗ್ಗೆ ಮಾತಾಡೋದಾದರೆ ಸ್ನೇಹಿತರೆ, ಇದು ಐವತ್ತು ಎಚ್ ಪಿಯ ಸ್ವರಾಜ್ ಟ್ರ್ಯಾಕ್ಟರ್ ಆಗಿರುತ್ತದೆ. ಈ ಟ್ರ್ಯಾಕ್ಟರ್ನ ಎಲ್ಲ ತರಹದ ಡಾಕ್ಯುಮೆಂಟ್ಸು ಪೂರಾ ಕ್ಲಿಯರ್ ಆಗಿರುವಂಥದ್ದು. ಹಾಗೆ ಈ ಟ್ರ್ಯಾಕ್ಟರ್ಗೆ ಓನರ್ ಹೇಳ್ತಿರುವಂಥ ರೇಟು ಸ್ನೇಹಿತರೆ ಆರು ಲಕ್ಷ ಎಂಬತ್ತು ಸಾವಿರ ಅಂತ ಹೇಳ್ತಾ ಇದ್ದಾರೆ. ಮಾತಾಡೋಕೆ ಕೂತ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಲೊಕೇಶನ್ ಬಂದು ಬಿಜಾಪುರದಲ್ಲಿ ಈ ಟ್ರ್ಯಾಕ್ಟರ್ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಹಾಗೆ ಯಾರು ಈ ಟ್ರ್ಯಾಕ್ಟರ್ನ ಖರೀದಿ ಮಾಡ್ತೀರಿ ನೋಡಿ, ಅವರೇ ಮೊದಲನೇ ಓನರಾಗಿ ಮಾಡಿಕೊಡಲಾಗುತ್ತದೆ ಸ್ನೇಹಿತರೆ. ಹಾಗಾಗಿ ಇದು ಸೆಕೆಂಡ್ ಓನರ್ ಆಗೋದಿಲ್ಲ, ಇದು ಮೊದಲನೇ ಓನರೇ ಆಗುತ್ತೆ. ಈಗ ನೀವು ತೊಗೊಳ್ಳೋರೇ ಮೊದಲನೇ ಓನರ್ ಆಗ್ತೀರಾ. ಈ ಟ್ರ್ಯಾಕ್ಟರ್ ಯಾರಿಗಾದರೂ ಇಷ್ಟ ಆದರೆ, ನಿಮಗೆ ಈ ಟ್ರ್ಯಾಕ್ಟರ್ ಬೇಕಾದರೆ ಕೆಳಗಡೆ ಟೈಟಲ್ನಲ್ಲಿ ನಂಬರ್ನ ಕೊಟ್ಟಿರ್ತೇವೆ, ಆ ನಂಬರ್ಗೆ ಕಾಲ್ ಮಾಡಿ ಸ್ನೇಹಿತರೆ. ನಮ್ಮ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.